ಕಿಡಿಗೇಡಿಗಳು ಕೆರೆಗೆ ವಿಷ ಹಾಕಿದ್ದರಿಂದ ಕೆರೆಯಲ್ಲಿದ್ದ ಸಾವಿರಾರು ಮೀನುಗಳು ಸಾವನ್ನಪ್ಪಿರುವ ಘಟನೆ ಬೆಳಕಿಗೆ ಬಂದಿದೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ಭೀಮನಕೆರೆಯಲ್ಲಿ ಈ ದುರ್ಘಟನೆ ಎರಡು ದಿನಗಳ ಹಿಂದೆ ನಡೆದಿದ್ದು, ಟೆಂಡರ್ದಾರ ಭೀಮಕೆರೆ ದುರ್ಗೇಶ್ ಕೆರೆ ಬಳಿ ಹೋದ ಮೀನುಗಳು ಸತ್ತು ತೇಲುತ್ತಿರುವುದು ಶುಕ್ರವಾರ ಬೆಳಕಿಗೆ ಬಂದಿದೆ.
ಎರಡು ಕೆ ಜಿ ಮೀನು ಅದಾವ. ದಯವಿಟ್ಟು ಇದು ಕೆರೆ ಭೀಮನ ಕೆರೆ ಅಂತೇಳಿ, ಭೀಮನ ಕೆರೆಗೆ ಪಾಲಿಟಾರ್ ಹಾಕಿ ಸುಮಾರು ಮೀನು ಸತ್ತೋಗಿದೆ.
ಭೀಮಕೆರೆ ಗ್ರಾಮದ ದುರ್ಗೇಶ್ ಎಂಬುವವರು ಟೆಂಡರ್ ಮೊತ್ತ ಹಾಗೂ ಮೀನು ಮರಿ ಸೇರಿ ಸುಮಾರು ಇಪ್ಪತ್ತೈದು ಲಕ್ಷ ರು ವೆಚ್ಚದಲ್ಲಿ ಕೆರೆಯಲ್ಲಿ ಮೀನು ಸಾಕಲು ಹರಾಜಿನಲ್ಲಿ ಟೆಂಡರ್ ಪಡೆದು ಮೀನು ಸಾಕಿದ್ರು.
ಇಷ್ಟು ಸೈಜ್ ನಾವು ನೋಡಿ, ಒಂದೊಂದು ಎರಡು ಎರಡು ಕೆ ಜಿ ಮೀನು ಬರುತ್ತೆ ಇದು.
ಒಂದು ಸಾರಿಯೂ ಮೀನು ಹಿಡಿದು ಮಾರಾಟ ಮಾಡಿಲ್ಲ. ಆಗಲೇ ಕಿಡಿಗೇಡಿಗಳು ಕೆರೆಗೆ ವಿಷ ಹಾಕಿ ಮೀನುಗಳನ್ನು ಸಾಯಿಸಿದ್ದಾರೆ.
ಇದು ಭೀಮನ ಕೆರೆ ಕೆರೆ ಟೆಂಡರ್ ಆಗತ್ತೆ ಸರ್ಕಾರದಿಂದ.
ಮೀನು ಸಾಕಾಣಿಕೆದಾರರು ನಾಯಕನಹಟ್ಟಿ ಠಾಣೆಗೆ ದೂರು ನೀಡಲು ಮುಂದಾಗಿದ್ದಾರೆ.
ಸರ್ಕಾರದಿಂದ ಟೆಂಡರ್ ಆಗಿ ಮೀನು ಬಿಟ್ಟಿದ್ರು ನಮ್ಮೂರಲ್ಲಿ ಭೀಮನ ಕೆರೆಗೆ ಆಗಿರೋದು.
ದಪ್ಪ ಆಗಿದ್ದಂತಹ ಮೀನುಗಳನ್ನು ಹಿಡಿದು ಮಾರಾಟ ಮಾಡ್ತಾ ಇದ್ರು.
ಆಗಿರೋದಕ್ಕೆ ಸುಮಾರು ಮೀನು ಕಟ್ಟೆರಿಗೆ ಇಲ್ಲೇ ಗುಡಿಯತ್ತಾಗ ನಿಂತ ನಾವು ಈ ಮೀನುಗಳು ನೋಡ್ರಿ, ಇಲ್ಲೆಲ್ಲ ಇದೆ, ಇವೆಲ್ಲ ತೋರ್ಸಪ್ಪ.
ಮೀನು ಹಿಡಿಯಲು ಶುಕ್ರವಾರ ಕೆರೆ ಬಳಿ ಹೋದಾಗ ಕೆರೆಯಲ್ಲಿ ಮೀನು ಸತ್ತಿರುವುದು ಗೊತ್ತಾಗಿದೆ. ಕೆರೆಗೆ ವಿಷ ಹಾಕಿ ಮೀನುಗಳು ಸತ್ತಿರುವುದರಿಂದ ಲಕ್ಷಾಂತರ ನಷ್ಟವಾಗಿದ್ದು ಪರಿಹಾರ ನೀಡಬೇಕು ಎಂದು ಒತ್ತಾಯಿಸಿ ದುರ್ಗೇಶ್ ಒತ್ತಾಯಿಸಿದ್ದಾರೆ.
ಈಗ ಈ ಕಡೆ ಈ ಕಡೆ ಎಲ್ಲ ಇದಾವೆ. ಇಷ್ಟು ಮೀನು ಅದಾವೆ. ಆದ್ರೆ ಇತ್ತ ಬತ್ತಿ ಮೀನು ಸತ್ತೈತೆ. ಇದು ಕಟ್ಟೆ
ಈ ಬಗ್ಗೆ ಮೀನು
ಕಳ್ಳ ಇನ್ನು.
ಇಲ್ಲಿ ಸುಮಾರು ಒಂದೂವರೆ ಕಿಲೋಮೀಟರ್ ಕೆರೆ ಐತಿ ಇದು.
ಸಾಕಾಣಿಕೆದಾರ ದುರ್ಗೇಶ್ ಜನಧ್ವನಿಯೊಂದಿಗೆ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಅಲ್ಲಿಂದ ಕೆರೆ ಹರಿಗಿಲಿ ಏಕ ಇಷ್ಟಿಷ್ಟಪ್ಪ ಮೀನು ಸತ್ತದಾವೆ. ಏನು ಏನು ಹಾಕಿದಾರೋ ಗೊತ್ತಿಲ್ಲ, ಪಾಲಿಟರ್ ಹಾಕಿದಾರೋ ಯಾವ್ದನ್ನ ಔಷಧಿ ಹಾಕಿ ಸಾಯಿಸಿದಾರೋ ಗೊತ್ತಿಲ್ಲ. ಭಾಳ ಮೀನು ಸತ್ತೈತಿ ಇದು. ಈ ಕೆರೆಗೆ ಸಂಬಂಧಪಟ್ಟಿರೋರು ಮೀನುಗಾರಿಕೆಯರು ದಯವಿಟ್ಟು ಇದನ್ನ ತನಿಖೆ ಮಾಡ್ಬೇಕಂದು ತಮ್ಮಲ್ಲಿ ವಿನಂತಿ. ದಯವಿಟ್ಟು ಎರಡೆರಡು ಕೆ ಜಿ ನೋಡ್ರಿ, ಎರಡೆರಡು ಕೆ ಜಿ ಮೀನು, ಹಾಂ ಎರಡು ಕೆ ಜಿ ಎರಡು ಒಂದೊಂದು ಎರಡು ಎರಡು ಕೆ ಜಿ ಮೀನು ಬರುತ್ತೆ. ಎಲ್ಲ ಪಾಲಿಟರ್ ಹಾಕಿ ಸಾಯಿಸಿದ್ದಾರೆ. ದಯವಿಟ್ಟು ಈ ಕೆರೆಗೆ ಸಂಬಂಧಪಟ್ಟಿರತಕ್ಕಂಥವ್ರು, ಈ ಮೀನುಗಾರಿ ಇಲಾಖೆಯವರು ಬಂದು ದಯವಿಟ್ಟು ಎಲ್ಲರೂ ಇದನ್ನ ತನಿಖೆ ಮಾಡ್ಬೇಕಂದು ತಮ್ಮಲ್ಲಿ ವಿನಂತಿ. ಬಂದು ದಯವಿಟ್ಟು ಇವತ್ತು ಇಮಿಡಿಯೇಟ್ಲಿ ಬಂದು ತನಿಖೆ ಮಾಡ್ಬೇಕು ಇದನ್ನ.